ಕಾಂಗ್ರೆಸ್ನಲ್ಲಿ ಯಾವತ್ತೂ ಗುಂಪುಗಾರಿಕೆ ಇಲ್ಲ. ಒಬ್ಬ ವ್ಯಕ್ತಿ 75 ವರ್ಷ ಪೂರೈಸುವುದು ಸುಲಭ ಅಲ್ಲ. Siddaramaiah ಅಭಿಮಾನಿಗಳು ಅವರ ಹೆಸರಿನಲ್ಲಿ ಸಂಭ್ರಮಾಚರಣೆ ಮಾಡ್ತಿದ್ದಾರೆ, ಅದು ತಪ್ಪಲ್ಲ ಅಂತ ಕಾಂಗ್ರೆಸ್ ಮುಖಂಡ ಪರಮೇಶ್ವರ್ ಹೇಳಿದ್ದಾರೆ. ಇನ್ನು ಸಿಎಂ ಅಭ್ಯರ್ಥಿ ಆಯ್ಕೆ ವಿಚಾರವಾಗಿ ಮಾತನಾಡಿದ್ದು, ಮೊದಲು ಪಕ್ಷ ಅಧಿಕಾರಕ್ಕೆ ಬರಬೇಕು, ನಂತರ ಸಿಎಲ್ಪಿ ಕರೆದು ಹೈಕಮಾಂಡ್ ನಾಯಕರು ನಿರ್ಧಾರ ಮಾಡ್ತಾರೆ ಅಂತ ಹೇಳಿದ್ದಾರೆ. ರಾಮನಗರದ ಜಯಪುರ ಗ್ರಾಮದಲ್ಲಿ ಮಾಜಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿದ್ದಾರೆ.
ಕಾಂಗ್ರೆಸ್ನಲ್ಲಿ ಗುಂಪುಗಾರಿಕೆ ಜಾಸ್ತಿ ಆಗಿದೆ ಹಂಗಾರೆ.
ಯಾರು ಹೇಳಿದ್ರಿ? ನಮ್ಮಲ್ಲಿ ಯಾವತ್ತೂ ಗುಂಪುಗಾರಿಕೆ ಇಲ್ಲ.
ಅಂದ್ರೆ ಈಗ ಸಿದ್ದರಾಮೋತ್ಸವ ನಡೀತಾ ಇದೆಯಲ್ಲ ಆಗಸ್ಟ್ 3ನೇ ತಾರೀಕು, ಪ್ರತ್ಯೇಕವಾಗಿ ಒಬ್ಬರನ್ನ ಬಿಂಬಿಸುವಂತ ಕಾರ್ಯಕ್ರಮ ಅಂತ.
ಅದು ನೋಡಿ, ಅವರಿಗೆ 75 ವರ್ಷಗಳು ಆಗೋದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅಷ್ಟು ಸುಲಭ ಅಲ್ಲ. ಅಂಥದ್ರಲ್ಲಿ ಅವರು 75 ವರ್ಷಕ್ಕೆ ತಲುಪ್ತಿದ್ದಾರೆ. ಹಾಗಾಗಿ ಒಂದು ಆಚರಣೆ ಮಾಡಬೇಕು ಅಂತ ಅವ್ರಿಗೆ ಕೇಳಿದ್ದಲ್ಲ, ಅವರ ಅಭಿಮಾನಿಗಳು ಅವರ ಬದ್ಧತೆಗಳನ್ನು ಬಹಳ ದಿವಸದಿಂದ ನೋಡಿರ್ತಕ್ಕಂಥವ್ರು, ಅವ್ರೆಲ್ಲರಿಗೂ ಒಂದು ಆ ಭಾವನೆ ಬಂದಿದೆ. ಹಾಗಾಗಿ ಅದನ್ನು ಆಚರಣೆ ಮಾಡ್ತಾರೆ. ಅದರಲ್ಲಿ ಯಾವ್ದು ತಪ್ಪು ಅಂತ ನಾನು
ಅಲ್ಲ ಸರ್, ಈ ಒಂದು
ಕೆ.ಸಿ.
ಹೇಳೋದಿಲ್ಲ.
ಆಚರಣೆ ಮೂಲಕ Siddaramaiah ಅವರ ಮುಂದಿನ ಮುಖ್ಯಮಂತ್ರಿ ಅಂತ ಮತ್ತೆ ಘೋಷಣೆ ಮಾಡೋಕೆ
ವೇಣುಗೋಪಾಲ್ ಅವರು.
ನೋಡಿ, ಮುಖ್ಯಮಂತ್ರಿ ಒಂದು ಮೊದಲು ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು, ಎರಡು ಅದು ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ, ಶಾಸಕರೆಲ್ಲರೂ.
ಮುಂದಾಗ್ತಾರೆ.
Siddaramaiah ಅವರಿಗೆ 75 ವರ್ಷ ಆಗಿದೆ, ಹೀಗಾಗಿ ಅಭಿಮಾನಿಗಳು ಜನ್ಮದಿನ ಆಚರಿಸಬೇಕು ಅಂತ ತೀರ್ಮಾನಿಸಿದ್ದಾರೆ. ನನ್ನನ್ನು ಕರೆದಿದ್ದಾರೆ, ನಾನು ಹೋಗ್ತೀನಿ ಅಂತ ಸಂಸದ ಡಿಕೆ ಸುರೇಶ್ ಹೇಳಿದ್ದಾರೆ.
ಪಕ್ಷದಲ್ಲಿ ಎಲ್ಲರಿಗೂ ಕೂಡ ಎಲ್ಲ ರೀತಿಯ ಅವಕಾಶಗಳು ಕೊಟ್ಟಾಗಿದೆ, ಕೊಡ್ತಾ ಇದ್ದಾರೆ. ಯಾರನ್ನೂ ಕೂಡ ಕಡೆಗಣಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಅವರು ಪಕ್ಷದ ಹಿರಿಯ ಮುಖಂಡರುಗಳಿದ್ದಾರೆ, ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಅದನ್ನು ಅವರು ರಾಷ್ಟ್ರೀಯ ಅಧ್ಯಕ್ಷರುಗಳಿಗೆ ಹೋಗಿ ತಿಳಿಸ್ಬೇಕು. ಅವ್ರ ಮನಸ್ಸಲ್ಲಿ ಏನಿದೆ, ಏನು ತೊಂದರೆ ಆಗಿದೆ ಅನ್ನೋದನ್ನು ಅವ್ರು ತಿಳಿಸಿದ್ರೆ ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು.